Lok Sabha ಚುನಾವಣೆಯ ಒಂದನೇ ಹಂತದ ಚುನಾವಣೆ ಮುಗಿದಿದೆ ಕರ್ನಾಟಕದಲ್ಲಿ. ಎರಡನೇದು ನಾಳೆ ನಾಡಿದ್ದು ಮುಗಿಯುತ್ತೆ. ಆದ್ದರಿಂದ ಚುನಾವಣೆಯಲ್ಲಿ ಏನೇ ಪರಿಣಾಮ ಬೀರ್ಬೋದು ಕರ್ನಾಟಕದಲ್ಲಿ ಇತ್ಯಾದಿ ಮಾತಾಡೋದು ಅಷ್ಟೇನು ಪ್ರಸ್ತುತ ಅಲ್ಲ, ಯಾಕೆಂದರೆ ಸುಮಾರಾಗಿ ಅದು ನಿರ್ಧಾರ ಆಗೋಗಿದೆ. ಆದರೆ ಈ ದೇಶದ ಚುನಾವಣೆ ಇಪ್ಪತ್ತ್ಮೂರಕ್ಕೆ ಮುಗಿಯಲ್ಲ, ಇನ್ನೂ ಹಂತಗಳಿದ್ದಾವೆ. ಮೇ ಮೂರನೇ ವಾರದವರೆಗೂ ಚುನಾವಣೆಗಳು ನಡೀತಾ ಇರ್ತವೆ. ಆದ್ದರಿಂದ ನಾವು ಕರ್ನಾಟಕದ ಚುನಾವಣೆಯ ಆಗುಹೋಗುಗಳೇನು, ಮನಸ್ಥಿತಿಗಳೇನು, ಜನ ಯಾವ ರೀತಿ ಸ್ಪಂದಿಸ್ತಿದ್ದಾರೆ ಅಂತ ಯೋಚನೆ ಮಾಡೋದ್ರ ಜೊತೆಗೆ ಭಾರತದ ಇತರ ಭಾಗಗಳಲ್ಲಿ ಏನು ನಡೀತಾ ಇದೆ, ಮತದಾರರನ್ನು ಹೋಲಿಸುವ, ಮತದಾರರ ಮೇಲೆ ಪ್ರಭಾವ ಬೀರುವ ಅಥವಾ ರಾಜಕೀಯ ಪಕ್ಷಗಳ ಜಿದ್ದೇನಿದೆ ಅದರ ಬಗ್ಗೆಯೂ ಸ್ವಲ್ಪ ನೋಡಬೇಕಾಗಿದೆ. ಅದರ ಮೊದಲು ಒಂದು ಎರಡು ಅಂಶಗಳನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ನೀವು ಕಳೆದ ಒಂದು ವಾರದ ಅವಧಿಯಲ್ಲಿ ಗಮನಿಸಿದರೆ ಭಾಳ ಸ್ಪಷ್ಟವಾಗಿ ಕಾಣಿಸೋದು, ಕರ್ನಾಟಕದಲ್ಲಿ ಕೂಡ ಭಾಜಪದ ಬಗ್ಗೆ, ಭಾಜಪದ ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ತದನಂತರ ರಾಜ್ಯದ ನಾಯಕರ ಬಗ್ಗೆ ಜನಗರಿ ಜನಗಳಿಗಿರುವ ಭ್ರಮನಿರಸನ ಆಗಿರುವಂಥ ಹೇವರಿಕೆ ನಮಗೆಲ್ಲರಿಗೂ ಗೊತ್ತು. ಅಷ್ಟು ಮಾತ್ರ ಅಲ್ಲ, ಚುನಾವಣೆ ಸಂದರ್ಭದಲ್ಲಿ ಭಾಳ ಸ್ಪಷ್ಟವಾಗಿ ಕಾಣಿಸಿದ್ದೇನೆಂದರೆ ಭಾಜಪದ ಲೋಕಸಭಾ ಸದಸ್ಯರ ಬಗ್ಗೆ ಜನಗಳಿಗಿರುವ ಜಿಗುಪ್ಸೆ. ಅವರು ಭಾಳ ಸಮಯ ಕಾಣಾಗ್ಬಿಟ್ಟಿದ್ರು. ಅವರು ನಮ್ಮ ಕಾನ್ಸಂಟ್ರೇಷನ್ ಪೂರ್ತಿ ಎಮ್ ಎಲ್ ಎಗಳ ಮೇಲೆ ಇತ್ತು ಬಿ ಜೆ ಪಿಯ. ಈ ಎಂ ಪಿಗಳು ಅದೇಕೋ ನಮ್ಮ ಸೈಡಲ್ಲಿ ಯಕ್ಷಗಾನದಲ್ಲೆಲ್ಲ ಮರೆಯಲ್ಲಿ ನಿಂತಿರುವಾಗ ನಿಂತಿದ್ರು. ಈಗ ಅವರು ಮೇನ್ ಮುಖ್ಯ ವೇದಿಕೆಗೆ ಬಂದಿದ್ದಾರೆ. ನೀವು ಗಮನಿಸಿ, ಈ ಜಿಗುಪ್ಸೆಯನ್ನು ತೋರಿಸ್ತಾ ಇರೋರು ಬಿ ಜೆ ಪಿಗೆ ವಿರುದ್ಧವಾಗಿರುವ ಮಂದಿ ಅಲ್ಲ, ಬಿ ಜೆ ಪಿಯ ಮತದಾರರು. ನೀವು ಸಾಮಾಜಿಕ ವೇದಿಕೆಗಳಲ್ಲಿ, ಜಾಲತಾಣಗಳಲ್ಲಿ ನೋಡಿದರೆ ಅಥವಾ ಸಾರ್ವಜನಿಕವಾಗಿ ಜನ ಮಾತಾಡೋ ಹತ್ತು ಹಲವು ವರದಿಗಳು ಬಂದಿದ್ದಾವೆ. ಅಲ್ಲಿ ಎಲ್ಲೂ ನಾನು ಮೋದಿಗೆ ಇನ್ನೊಂದು ಅವಕಾಶ ಕೊಡ್ತೀನಿ, ಆದರೆ ನಮ್ಮ ಸಂಸದ ಸರಿಯಿಲ್ಲ, ಇದು ಈ ಮಾತನ್ನಾಡ್ತಾ ಇರೋರು ಯಾರು ಅಂದರೆ ಬಿ ಜೆ ಪಿಯ ಬದ್ಧ ಮತದಾರರು. ಈ ಟ್ರೆಂಡ್ ಏನಿದೆ ಇದು ಈ ಹಿಂದಿನ ಚುನಾವಣೆಗಳಲ್ಲಿ ನಿಮ್ಗೆ ಅಷ್ಟಾಗಿ ಕಾಣಿಸಿರಲಿಲ್ಲ.
ಮಂಗಳೂರನ್ನು ತಗೊಳ್ಳಿ, ಎಲೆಕ್ಷನ್ ಆಗಿದೆ, ಅದು that's secondary. Nalin Kumar Kateel, ಮೈಸೂರಿನ ಪ್ರತಾಪ್ ಸಿಂಹ, ಶೋಭಾ ಕರಂದ್ಲಾಜೆ, ಬಾಗಲಕೋಟೆಯ ಒಬ್ಬ ಎಂ ಪಿ, ಏನೋ ಅವನ ಹೆಸರೇ ಮರೆತುಬಿಟ್ಟೆ ನಾನು, ಡಿ ವಿ ಸದಾನಂದ, ಪ್ರತಿಯೊಬ್ಬರ ಬಗ್ಗೆ ಕೂಡ ಸಾಮಾನ್ಯ ಮತದಾರರಲ್ಲ, ಬಿ ಜೆ ಪಿಯ ಮತದಾರನಿಗೆ ತೀವ್ರವಾದಂಥ ಅಸಮಾಧಾನ ಮಡುಗಟ್ಟಿರುವ ಎಲ್ಲ ವರದಿಗಳು ಇದ್ದಾವೆ. ಆದರೆ ಮೋದಿಗೋಸ್ಕರ ಮತ ಹಾಕ್ತೀನಿ ಅಂತ. ಈ ಮುಖೇಡಿ ಸಂಸದರು ಕೂಡ ಮೋದಿಗೆ ಮೋದಿಯ ಮುಖ ನೋಡಿ ಮತ ಹಾಕಿ ಅಂತಿದ್ದಾರೆ. ಅಂದರೆ ಅವರು ಮೂಲತಃ ಒಂದು ದೊಡ್ಡ ತಪ್ಪೊಪ್ಪಿಗೆಯನ್ನು ಮಾಡ್ತಾ ಇದ್ದಾರೆ. ಕಳೆದ ಐದು ವರ್ಷಗಳಲ್ಲಿ ಯಾವ ಅಜೆಂಡಾವನ್ನು ಇಟ್ಕೊಂಡು ಆಯ್ಕೆಯಾಗಿದ್ದರೋ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಇದು ಆಗಿಲ್ಲ. ಇನ್ನೊಂದು ಅವಕಾಶ ಕೊಡಿ, ಯಾರಿಗೆ? ನನಗಲ್ಲ, ಮೋದಿಗೆ. ಇದು ಪ್ರಜಾತಂತ್ರದಲ್ಲಿ ತಪ್ಪೊಪ್ಪಿಗೆಯನ್ನು ಸೂಚಿಸುವ ಒಂದು ಮಾನದಂಡ. ಇದು ಕರ್ನಾಟಕದ ಸ್ಥಿತಿ. ಯಾವ ಯಾವ ಕೆಲಸಗಳಾಗಿಲ್ಲ, ಏನೇನಾಗಿದೆ, ಆಟೋ ಡ್ರೈವರ್ಸು, ಯಾವುದು ಫ್ಯಾಕ್ಟ್ರಿ ವರ್ಕರ್ಸು, ಇನ್ಯಾವುದೋ ಮಹಿಳೆಯರು, ಇವರೆಲ್ಲರೂ ಪದೇ ಪದೇ ಹೇಳ್ತಾ ಇರುವ ಮಾತೇನೆಂದರೆ, ನೋಟ್ ಬ್ಯಾನ್ನಿಂದ ಮತ್ತೆ ನಮ್ಮ ವ್ಯವಹಾರಗಳೆಲ್ಲ ಕುಸಿದು ಹೋಗಿದ್ದಾವೆ, ನಮ್ಮ ಬದುಕು ಮೂರಾ ಬಟ್ಟೆ ಆಗಿದೆ, ಮೊದಲಿನ ಥರದ ಕೂಲಿಗಿಡ್ತಾ ಇಲ್ಲ, ಮೊದಲಿನ ಥರದ ಉದ್ಯೋಗ ಇಲ್ಲ, ಮೊದಲಿನ ಥರದ ಮಾರಾಟ ಇಲ್ಲ. ಈ ರೀತಿಯ ಹತ್ತಾರು ಆರ್ಥಿಕ ಪರಿಣಾಮಗಳ ಉದಾಹರಣೆಗಳನ್ನು, ಅನುಭವಗಳನ್ನು ಅವರು ಹೇಳ್ತಾ ಬಂದಿದ್ದಾರೆ. ಇದು ಭಾಳ ಗಮನಿಸಬೇಕಾದ್ದು ಟ್ರೆಂಡ್. ನಿರುದ್ಯೋಗ ಸಮಸ್ಯೆ ಅತ್ಯಂತ ಕಡಿಮೆ ಇರುವ ರಾಜ್ಯಗಳಲ್ಲಿ ಕರ್ನಾಟಕ ಕೂಡ ಒಂದು. ನಾವೇ ಗಮನಿಸಿದ ಹಾಗೆ ಉತ್ತರ ಭಾರತದಿಂದ ಸಾವಿರಾರು ಯುವಕರು ಕರ್ನಾಟಕಕ್ಕೆ ಬಂದಿದ್ದಾರೆ. ನಮ್ಮ ಕಣ್ಣೆದುರು ಬೀದಿಗಳಲ್ಲಿ, ಹೋಟೆಲ್ಗಳಲ್ಲಿ, ಧಾಬಾಗಳಲ್ಲಿ ಜ್ಯೂಸ್ ಮಾಡೋರು, ಅವರು ಇವರು ಎಲ್ಲ ಉತ್ತರ ಭಾರತದ ಹುಡುಗರು. ಕರ್ನಾಟಕದಲ್ಲಿ ಸರ್ಕಾರದ ಹಂಗೆ ಇಲ್ಲದೆ ಬದುಕು ಸಾಗಿಸಬಲ್ಲಂಥ ಒಂದು ಆರ್ಥಿಕತೆ ಇರುವ ಜಿಲ್ಲೆ ದಕ್ಷಿಣ ಕನ್ನಡ. ಅಲ್ಲಿ ಜಿಗುಪ್ಸೆ ಇದೆ, ಅಲ್ಲಿ ಅಸಹನೆ ಇದೆ. ಭಾಳ ದೊಡ್ಡ ಉದ್ಯೋಗವನ್ನು ನೀಡಬಲ್ಲಂಥ ಕಾಫಿ ಬೆಲ್ಟ್ನ ಚಿಕ್ಕಮಗಳೂರು ಮತ್ತು ಮೀನುಗಾರಿಕೆ ಇರುವ ಉಡುಪಿಯಲ್ಲಿ ಸಂಸದೆಯ ಬಗ್ಗೆ ಅಸಹನೆ ಇದೆ. ಕರ್ನಾಟಕ ಸಾಂಸ್ಕೃತಿಕ ರಾಜಧಾನಿಯಾಗಿ ಟೂರಿಸಂ ಮೂಲಕ ಬದುಕು ಕಟ್ಕೊಳ್ಬಹುದು ಅನ್ನುವಂಥ ಮೈಸೂರಿನಲ್ಲಿ ಆ ಸಂಸದನ ಬಗ್ಗೆ ತೀವ್ರವಾದ ಆಕ್ರೋಶ ಇದೆ. ಇಲ್ಲೇ ಹೀಗಿದ್ದರೆ ನಿರುದ್ಯೋಗ ಅಪಾರ ಪ್ರಮಾಣದಲ್ಲಿ ಬೆಳೆದಿರುವಂಥ, ಶಿಕ್ಷಣ ವ್ಯವಸ್ಥೆ ಇಲ್ಲ, ಆರೋಗ್ಯ ವ್ಯವಸ್ಥೆ ಇಲ್ಲ. ನಾವು ಗೋರಖ್ಪುರದ ಮಕ್ಕಳ ದುರಂತವನ್ನು ಮರಿಬಾರ್ದು. ಆರೋಗ್ಯ ವ್ಯವಸ್ಥೆ ಇಲ್ಲ, ಶಿಕ್ಷಣ ವ್ಯವಸ್ಥೆ ಇಲ್ಲ, ಉದ್ಯೋಗ ಸೃಷ್ಟಿಯಾಗಿಲ್ಲ, ಮೂಲ ಸಂರಚ ಸಂರಚನೆಗಳಾಗಿಲ್ಲ. ಈ ರಾಜ್ಯಗಳ ಮತದಾರರು ಅವರ ಅಭಿಪ್ರಾಯ ಹೇಗಿರ್ಬೋದು ಯೋಚನೆ ಮಾಡಿ. ನಾನು ಹೇಳ್ತಾ ಇರೋದು ಇದ್ರ ಮೂಲಕ ಮೋದಿ ಸೋಲ್ತಾರೆ ಅಂತಲ್ಲ, ಆದರೆ ನಾನು ಗಮನಿಸ್ತಾ ಬಂದಾಗೆ ಮೋದಿಯ ಬಗ್ಗೆ ಇರುವ ತೀವ್ರ ಆಕ್ಷೇಪ, ಇದು ಕೇವಲ ಸಂಸದರ ಮಟ್ಟಿಗೆ ನಿಲ್ಲಲ್ಲ. ಕರ್ನಾಟಕದಲ್ಲಿ ಹೇಳ್ಬೋದು ನಾವು ಸಂಸದರು ಉಪಯೋಗ ಇಲ್ಲ, ಮೋದಿ ಬೆಟರ್ ಅಂತ. ಬಟ್ ಮೋದಿ ನೇರವಾಗಿ ಪರಿಣಾಮ ಬೀರಬಲ್ಲ ಅಂತ ಉತ್ತರ ಭಾರತದಲ್ಲಿ ಎಂ ಪಿಗಳನ್ನು ದೂರ್ತಾರೆ ಅಂತ ನನಗನ್ಸಲ್ಲ. ಯಾಕೆಂದರೆ he has a direct communication. ಆ ಇಡೀ ಬೆಲ್ಟ್ನಲ್ಲಿ ನೇರವಾದ ಅವರದೇ ಸರ್ಕಾರಗಳಿದ್ದು, ಎಲ್ಲ ಯೋಜನೆಗಳಲ್ಲಿ ತರುವ ಸಾಮರ್ಥ್ಯ ಇತ್ತು. ಆದರೂ ಕಳೆದ ಐದು ವರ್ಷದಲ್ಲಿ ಏನೂ ಮಾಡಿಲ್ಲ ಅನ್ನುವ ಅರಿವು ಸಂಸದರ ಮಟ್ಟಿಗೆ ಇತ್ತು. ಮೋದಿಗೆ ಮಾತ್ರ ಮಾರ್ಜಿನ್ ಕೊಡ್ತೀವಿ ಅನ್ನುವ ಮಟ್ಟಕ್ಕೆ ಬರಲಾರದು ಅಂತ. ಉತ್ತರ ಭಾರತದ ಇನ್ನೊಂದು ಟ್ರೆಂಡನ್ನು ಗಮನಿಸಬೇಕು. ಅದು ಸುಮಾರು ಪೆಂಡುಲಮ್ ರೀತಿಯಲ್ಲಿ ವರ್ತಿಸಿದೆ ಉತ್ತರ ಭಾರತ. ಎಪ್ಪತ್ತೇಳು, ಎಂಬತ್ತು, ಕನಿಷ್ಠ ಐದು ಚುನಾವಣೆಗಳಲ್ಲಿ ಉತ್ತರ ಭಾರತ ಒಂದು ಎಕ್ಸ್ಟ್ರೀಮ್ನಿಂದ ಇನ್ನೊಂದು ಎಕ್ಸ್ಟ್ರೀಮ್ಗೆ ಚಲಿಸಿದೆ. ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಆ ಒಂಬತ್ತು ರಾಜ್ಯಗಳಲ್ಲಿ ಶೇಕಡ ತೊಂಬತ್ತರಷ್ಟು ಭಾಜಪ ಸೀಟ್ ಗೆದ್ದಿತ್ತು. ಇದೇ ಅಸಹನೆಯ ಪ್ರಮಾಣ ಅಲ್ಲಿ ಮಡುಗಟ್ಟಿದ್ದು ಅಂತ ಕಣ್ಣಿಗೆ ಕಾಣಿಸ್ಲಾರ್ದು ನೇರವಾಗಿ. ಆದರೆ ಅದು ಮೇ ಇಪ್ಪತ್ತ್ಮೂರರ ಒಳಗಡೆ ಮತ್ತೆ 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 ತೀವ್ರ ಆಗುತ್ತೆ, ಇಂಟೆನ್ಸಿಫೈ ಆಗೋದಂತೀವಿ. ಹಾಗೆ ಭಾಜಪದ ವಿರುದ್ಧ ಒಂದು ಜನಾಭಿಪ್ರಾಯ ಸ್ಫೋಟ ಆಗುವ ಸಾಧ್ಯತೆ ದಟ್ಟವಾಗಿದೆ ಅಂತಿದೆ. ಆದರೆ ಇದಕ್ಕೆ ಮೋದಿಯ ಪ್ರತಿಕ್ರಿಯೆ ಏನು ಅನ್ನೋದು ಭಾಳ ಗಮನಿಸ್ಬೇಕು. ನನಗೆ ಭಾಳ ಆತಂಕ ತಂದಿರೋದು ಕಳೆದ ನಾಲ್ಕು ಆರು ತಿಂಗಳಿನಲ್ಲಿ ಭಾಳ ಸ್ಪಷ್ಟವಾಗಿ ನಮಗೆಲ್ರಿಗೂ ಗೊತ್ತದು. ಸಬ್ಕಾ ವಿಕಾಸ ಅವೆಲ್ಲ ಬಿಟ್ಬಿಡ್ತು, ಅಚ್ಚೇದೇನು ಹೊಟ್ಟೋಯ್ತು. ತಾನು ಏನು ಮಾಡಿದ್ದೀನಿ ಕಳೆದ ಐದು ವರ್ಷದಲ್ಲಿ ಅನ್ನೋ ಒಂದು ಮಾತನ್ನು ಮೋದಿ ಕಳೆದ ಎರಡು ತಿಂಗಳಿನ ಚುನಾವಣಾ ರ್ಯಾಲಿಗಳಲ್ಲಿ ಹೇಳಿಲ್ಲ. He has avoided every talk on development. ನೋಟ್ಬಂದಿ ಬಗ್ಗೆ ಮಾತಾಡಲ್ಲ, ಜಿ ಎಸ್ ಟಿ ಬಗ್ಗೆ ಮಾತಾಡಲ್ಲ, ಅಚ್ಚೆ ದಿನ್ ಬಗ್ಗೆ ಮಾತಾಡಲ್ಲ. ಕೊನೆಗೆ ಆತ್ಕೊಂಡಿದ್ದು ಜೋತ್ಕೊಂಡಿದ್ದು ಯಾವುದಕ್ಕೆ ಅಂದರೆ ಪಾಕಿಸ್ತಾನ, ಪುಲ್ವಾಮಾ, ಬಾಲಾಕೋಟ್. ಇದು ಕೂಡ ಕೈ ಹಿಡಿಯುವ ಲಕ್ಷಣ ಕಾಣಿಸ್ತಿಲ್ಲ. ಯಾಕೆಂದರೆ ನಮ್ಮ ಸೈನ್ಯದ ಮೇಲೆ ನಂಬಿಕೆ ಇದೆ ಅಂತ. ಇದು ಸೈನ್ಯದ ವಿಚಾರವೇ ಹೊರತು ಮೋದಿ ವೈಯಕ್ತಿಕವಾದ್ದಲ್ಲ ಅನ್ನುವ ಒಂದು ವ್ಯತ್ಯಾಸವನ್ನು ನಮ್ಮ ಜನ ಯಾವತ್ತೂ ಮಾಡಬಲ್ಲರು. ಮೋದಿ ಈಗ ಇಟ್ಟಿರುವ ಹೆಜ್ಜೆ, ಹತಾಶ ಹೆಜ್ಜೆ ಯಾವುದು ಅಂದರೆ, ಲಾಸ್ಟ್ ಮಿನಿಟ್ ಒಂದು ಈ ಕ್ರಿಕೆಟ್ನಲ್ಲಿ ಡೆಸ್ಪರೇಟಾಗಿ ಬೌನ್ಸರ್ಗಳನ್ನು ಹಾಕ್ತಾರೆ. ಅದು ಯಾವುದು ಅಂದರೆ ಎದುರಾಳಿಯನ್ನು ಸೋಲಿಸುವ ಬಿಲೋ the belt ಆಟ. ಅದು ಆಟದ ನಿಯಮವನ್ನು ಮೀರಿದ ಒಂದು ಆಟ ಅದು. ನಿಮಗೆ ಸಾಧ್ವಿ ಪ್ರಜ್ಞಾ ಠಾಕೂರ್ಗೆ ಟಿಕೆಟ್ ಕೊಡ್ತೀನಿ ಅನ್ನುವಂಥದ್ದು ಅದರ ಒಂದು ಪುರಾವೆ. ಮೋದಿ ಈ ಚುನಾವಣೆಯನ್ನು ಗೆಲ್ಲಲಿಕ್ಕೆ ಇಷ್ಟು ವರ್ಷದಂಥ ಸಾಂವಿಧಾನಿಕ ನೈತಿಕ ಸೂಚಿಗಳು ಅಂತ ಏನು ಕರಿತೀವಿ, ಒಂದು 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 ಎಥಿಕ್ಸ್ ಇದೆಯಪ್ಪ. ಆ ಎಥಿಕ್ಸ್ ಏನಂದರೆ ಒಬ್ಬ ಪ್ರಧಾನಮಂತ್ರಿ ಆದವನು ಮಾತ್ರ ಅಲ್ಲ, ಯಾರು ಸಾಂವಿಧಾನಿಕ ವ್ಯಕ್ತಿಗಳು ಎಲ್ಲರನ್ನು ಒಳಗೊಂಡು ಮಾತಾಡಬೇಕು ಅಷ್ಟೇ ಹೊರತು ಒಂದು ಪಾರ್ಷಲ್ ಆಗಿ ಮಾತಾಡ್ಕೊಡ್ದು ಅಂತ. ಮತ್ತು ತನ್ನ ಪಕ್ಷದವರು ಸಂವಿಧಾನವನ್ನು ಮೀರಿದಂತಹ ಎರಡು ಕೋಮುಗಳ ಮಧ್ಯೆ, ಎರಡು ಗುಂಪುಗಳ ಮಧ್ಯೆ ಶತ್ರುತ್ವವನ್ನು ಉಂಟು ಮಾಡುವಂಥದ್ದು, ಅಥವಾ ದೇಶದ ರಾಜ್ಯ ರಾಜ್ಯಗಳ ಮಧ್ಯೆ ಬರುವಂಥ ಯಾವುದೇ ಮಾತುಗಳನ್ನು ಆಡಕೂಡದು ಅಂತ ಒಂದು ಆಳುವ ಪಕ್ಷಕ್ಕಿರುವ ಹೊಣೆ ಅದು. ಅದು ಒಂದು ಮಾದರಿಯನ್ನು ಸೃಷ್ಟಿಸಬೇಕು ಅಂತ ಮೋದಿ ಅದನ್ನು ಎಗ್ಗಿಲ್ಲದೆ ಮುರಿತಾ ಇದ್ದಾರೆ. ಬಹುಸಂಖ್ಯಾತರ ಭಯಕ್ಕೆ ಹೆದರಿ ರಾಹುಲ್ ಗಾಂಧಿ ಬೇರೆ ಕಡೆ ಸ್ಪರ್ಧಿಸ್ತಿದ್ದಾರೆ ಅನ್ನೋದು, ಪ್ರಜ್ಞಾ ಸಿಂಗ್ ಬೇ ಇದೇ ಥರ ಬೇಲ್ನಲ್ಲಿರೋರು ಕೂಡ ಸ್ಪರ್ಧಿಸಿದ್ದಾರೆ ಅನ್ನೋದು, ಇವೆಲ್ಲ ಏನು ಅಂದರೆ ತಾನು ಯಾವ ಮಟ್ಟಕ್ಕೂ ಹೋಗಬಲ್ಲೆ ಅಂತ. ಇನ್ನೊಂದು ತಿಂಗಳ ಅವಧಿನಲ್ಲಿ ಸುಮಾರು ಮೇ ಹದಿನೈದರವರೆಗೂ ಪ್ರಾಯಶಃ ಇದು ಇನ್ನೂ ತುರಿಯ ಸ್ಥಿತಿ ಹೋಗುತ್ತೆ, ಪೀಕಿಗೆ ಹೋಗುತ್ತೆ. ಕೋಮುಗಲಭೆಗಳಾಗುತ್ತೋ ಗೊತ್ತಿಲ್ಲ, ಕೋಮುಗಲಭೆಗಳಾಗದಂಗೆ ನಮ್ಮ ಚುನಾವಣಾ ಕಮಿಷನ್ ನಿರ್ಬಂಧಿಸ್ಬೋದು. ಆದರೆ ಮನುಷ್ಯರ ಮನಸ್ಸನ್ನು ವಿಷಗೊಳಿಸುವಂಥ ಹತ್ತಾರು ಕೆಲಸಗಳನ್ನು ಮೋದಿ ನೇರವಾಗಿ ಮಾಡಿ, ಹಿರಿಯಕ್ಕನ ಚಾಳೆ ಮನೆ ಮಂದಿಗೆ ಅಂತಾರಲ್ಲ, ನೀವಿದನ್ನು ಮಾಡಿ ಅನ್ನೋ ಸೂಚನೆಯನ್ನು ಕೊಡ್ತಾರೆ. ಪ್ರಜಾಪ್ರಭುತ್ವದ ಬಹಳ ಮುಖ್ಯವಾದ ಒಂದು ಅಂಶ ಏನು ಅಂತಂದರೆ the buck ends here ಅಂತ. ನಾನು ಹೇಳಿದ್ನಲ್ಲ, ಅಮೆರಿಕದ ಅಧ್ಯಕ್ಷನ ಟೇಬಲ್ ಮೇಲೆ ಆ ಒಂದು ವಾಕ್ಯ ಇದೆ, ಯಾರು ಜವಾಬ್ದಾರ ಕೊನೆಗೆ ಅಂತಂದರೆ ನಾನು ಅಂತ. ಇದೆಲ್ಲದಕ್ಕೆ ಲಾಲ್ ಬಹದ್ದೂರ್ ಶಾಸ್ತ್ರಿ ರಾಜೀನಾಮೆ ಕೊಟ್ಟರು ಅನ್ನೋದನ್ನು ಭಾಳ ಹೇಳ್ತಿರ್ತೇವೆ. ಒಂದು ಆಕ್ಸಿಡೆಂಟ್ ರೈಲ್ವೆ ಖಾತೆ, ಅಲ್ಲಿ ಒಳ್ಳೆಯದಾದರೆ ನನ್ನ ನಾನು ಕಾರಣ ಅಂತಾದರೆ, ಅಲ್ಲಿ ಕೆಡುಕಾದರೂ ನಾನೇ ಜವಾಬ್ದಾರಿ ಅನ್ನುವ ನೈತಿಕ ಹೊಣೆಗಾರಿಕೆ ಹೊತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ರಾಜೀನಾಮೆ ಕೊಟ್ಟದ್ದನ್ನು ಭಾಳ ಕೋಟ್ ಮಾಡ್ತಿರ್ತೀವಿ. ಬಟ್ ಅದು ಬಿಟ್ಬಿಡೋಣ. ಅಸಹಕಾರ ಚಳುವಳಿ ಮಾಡಿದಾಗ ಚೌರಿ ಚೌರಾದಲ್ಲಿ ಹಿಂಸೆಯಾಗಿ ಒಂದಷ್ಟು ಜನ ಸತ್ತಾಗ ಗಾಂಧಿ ಅದನ್ನು ನಿಲ್ಲಿಸ್ತಾರೆ. ಅವ್ರು ಯಾಕೆ ನಿಲ್ಲಿಸ್ತಾರೆ ಅಂದರೆ, ಈ ಚಳವಳಿಯನ್ನು ಆರಂಭಿಸಿದ್ದು ನಾನು, ಈ ಚಳವಳಿಯಲ್ಲಿ ಭಾಗವಹಿಸಿ ಅಂತ ಜನರಿಗೆ ಕರೆ ಕೊಟ್ಟಿದ್ದು ನಾನು, ಆದ್ದರಿಂದ ಜನ ನಿಯಂತ್ರಣ ಮೀರಿ ಹಿಂಸಾಚಾರಕ್ಕೆ ತೊಡಗಿದರೆ ಅದಕ್ಕೆ ನಾನು ನೈತಿಕವಾಗಿ ಜವಾಬ್ದಾರಿ, ಆದ್ದರಿಂದ ಈ ಚಳವಳಿಯನ್ನು ಹಿಂತಗೊಳ್ತೇನೆ.
ಇದು ಒಬ್ಬ ನಾಯಕನ ನೈತಿಕ ಜವಾಬ್ದಾರಿ. ನ ಅಯ್ಯೋ ನೌಖಾಲಿಯಲ್ಲಿ ನಲವತ್ತೆರಡರ ಬಹಳ ದೊಡ್ಡ ಕೋಮುಗಲಭೆ ಆದಾಗ ಅಲ್ಲಿ ಅಲ್ಪಸಂಖ್ಯಾತರಾಗಿದ್ದ ಹಿಂದೂಗಳು ನೌಖಾಲಿಯಲ್ಲಿ ಭಾಳ ಗಮನಿಸ್ಬೇಕಾದ. ಅಲ್ಲಿ ಬಹುಸಂಖ್ಯಾತರಾದ ಮುಸ್ಲಿಮರು ಯಾವುದೋ ಒಂದು ಸಣ್ಣ ದೇವಸ್ಥಾನದ ಮೂರು ಪವಿತ್ರ ಕತ್ತಿಗಳನ್ನು ಎತ್ಕೊಂಡು ಹೋಗ್ತಾರೆ. ಆವಾಗ ಗಾಂಧಿ ಅನುಯಾಯಿಯಾಗಿದ್ದ ಇಪ್ಪತ್ನಾಲ್ಕು ವರ್ಷದ ಅಮ್ಟ ಸಲಾಮ್ ಅನ್ನೋ ಮುಸ್ಲಿಂ ಹುಡುಗಿ ಇಪ್ಪತ್ತೊಂದು ದಿವಸಗಳ ಉಪವಾಸ ಸತ್ಯಾಗ್ರಹ ಮಾಡ್ತಾರೆ. ತನ್ನ ಸಮುದಾಯದಲ್ಲಿ ಒಂದು ಪಾಪಪ್ರಜ್ಞೆಯನ್ನು ಬೀರಿ ನೀವು ಮಾಡ್ತಾ ಇರೋ ತಪ್ಪು ಅಂತ ಹೇಳೋದಕ್ಕೆ. ಇದು ನೈತಿಕ ನಾಯಕತ್ವ. ಆದರೆ ಅದ್ವಾನಿಯವರಿಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಗೊತ್ತಾಗಲಿಲ್ಲ. ಅಯ್ಯೋ ಹೊಡಿಬೇಕು ಅಂತ ಹೇಳಲಿಲ್ಲ ನಾವು ಅಂದರು. ಪೇಜಾವರದವರು ಅದೇ ಟೊಳ್ಳು ಆಷಾಢಭೂತಿತನದ ಮಾತಾಡಿದರು. ನೀವು ಚೂ ಬಿಟ್ಟಾಗ ಗೊತ್ತಿರಲ್ವಾ, ಜನಗಳು ಅಲ್ಲಿಗೆ ಬಂದಾಗ ಗೊತ್ತಿರಲ್ವಾ, ಅದ್ರ ಮೇಲೆ ಹತ್ತಿದಾಗ ಗೊತ್ತಾಗಿಲ್ವಾ? ಅಂದರೆ ತಾನು ಯಾರನ್ನು ಚೂ ಬಿಟ್ಟಾಗ ಗಾಳಿ ಹಾಕಿ ಬಿಡೋದು ಅಂತೀವಲ್ಲ ನಮ್ಮಲ್ಲಿ, ಆ ವ್ಯಕ್ತಿ ಸ್ವಂತ ತಲೆಯಲ್ಲದೆ ಭಾವನಾತ್ಮಕವಾಗಿ ಯಾವುದೋ ಯಾವ ಯಾವುದೋ ರೀತಿಯಲ್ಲಿ ವರ್ತಿಸ್ಬೋದು. ಅದನ್ನು ನಿಯಂತ್ರಿಸುವ ಒಂದು ಜವಾಬ್ದಾರಿ ನನಗಿದೆ ಅಂತ ಅದ್ವಾನಿ ಅದನ್ನು ತೋರಲಿಲ್ಲ. ಅದರ ಮುಂದಿನ ಹಂತವಾಗಿ ಮೋದಿ ಕೂಡ ಅದನ್ನೇ ಮಾಡ್ತಿದ್ದಾರೆ. ಎಲ್ಲವನ್ನು ಚೂ ಬಿಡೋದು, ಸುಳ್ಳುಗಳನ್ನು ಚೂ ಬಿಡೋದು, ಎರಡು ಎರಡು ಸು ಸಮುದಾಯಗಳ ಮಧ್ಯೆ ಜಗಳ ತಂದಿಡ್ಬೋದಾದ್ದು, ದ್ವೇಷವನ್ನು ಕಾರೋದು ಹೆಂಗೆ, ಕಚ್ಚಾಡಿಸೋದು ಹೆಂಗೆ ಅನ್ನುವ ಒಂದು ಸಣ್ಣ ಮಾದರಿ ಮೋದಿ ಕೊಟ್ಬಿಡ್ತಾರೆ. ಅದು ನೂರಾರು ಜನ, ಸಾವಿರಾರು ಜನಕ್ಕೆ ಬೇಕಾದ ಒಂದು ಕ್ಯೂ ಸಿಗ್ತದೆ, ಅದರ ಸೂಚನೆ. ಇದು ಮೋದಿ ಮುಂದಿನ ದಿವಸಗಳಲ್ಲಿ ಇನ್ನೂ ಘೋರವಾಗಿ ಮುಂದುವರಿಸುವ ಸಾಧ್ಯತೆ ಇದೆ. ತಾಳ್ಮೆ ಇರಬೇಕಾದ್ದು ಎಲ್ಲಿ ಅಂದರೆ, ಈ ಎಲ್ಲ ಆಟಗಳು ಮೇ ಇಪ್ಪತ್ತ್ಮೂರಕ್ಕೆ ಬಂದಾಗತ್ತೆ. ಯಾಕೆಂದರೆ ಈ ದೇಶದ ಜನಕ್ಕೆ ಒಂದು ದೊಡ್ಡ ಅಂತಸಾಕ್ಷಿ ಇದೆ. ಈ ದೇಶದ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಏನು ಕರಿತೀವಿ ಅದು ಏನು ಅಂತ ಅವ್ರಿಗೆ ಗೊತ್ತು. ತಾನೊಬ್ಬನೇ ಬದುಕೋದಲ್ಲ, ತನ್ನ ಸುತ್ತಮುತ್ತ ಹತ್ತಾರು ಜನ ಕೈಗೂಡಿಸಿ ಒಂದು ಜಡೆ ಹೆಣದಂಗೆ ಇರುವಂಥ ಬಾಳುವೆ ನಮ್ಮದು ಅನ್ನೋ ಪರಿವೇ ಇರುವ ಕಾರಣ ಎಲ್ಲ ಉತ್ಪಾತಗಳು ಅತಿರೇಕಗಳನ್ನು ಎಷ್ಟೇ ತಂದರೂ ಕೂಡ ಆ last ball of the match ಏನಿರುತ್ತೆ ಅದು ಮುಗಿದಾಗ ಮ್ಯಾಚ್ ಎಂಡ್ ಆಗುತ್ತೆ. ಮೇ ಇಪ್ಪತ್ತ್ಮೂರರ ಮತ್ತೆ ಮತ್ತೆ ಈ ದೇಶ ಈ ರೀತಿಯ ಉತ್ಪಾತಗಳಿಗೆ ಅವಕಾಶ ಕೊಡದಂಥ ಒಂದು ಸಂದೇಶವನ್ನು ಕಳಿಸುತ್ತೆ ಅನ್ನೋ ನಂಬಿಕೆ ನನಗಿದೆ. ಇದು ನನ್ನ ಭವಿಷ್ಯ ಅಲ್ಲ, ಒಂದರ್ಥದಲ್ಲಿ ನನ್ನ ವಿಶ್ಲೇಷಣೆ. ಯಾಕೆಂದರೆ ನಾನು ಕಳೆದ ನಲವತ್ತು ವರ್ಷದಲ್ಲಿ ಚುನಾವಣಾ ವಿಶ್ಲೇಷಣೆಗಳನ್ನು ಮಾಡಿದಾಗ ನನ್ನ ಪ್ರೆಡಿಕ್ಷನ್ ಸುಳ್ಳಾಗಿಲ್ಲ. ಅದು ಮೂಲತಃ ಜನಗಳ ವರ್ತನೆಯ ಮೇಲೆ ನಂಬಿಕೆ ಇದೆಯಲ್ಲ, ಅದರ ಮೇಲೆ ಹುಟ್ಟಿದಂಥ ಒಂದು ಒಂದು ಅನಾಲಿಸಿಸ್ ಅದು. ಸೊ ನಾವೆಲ್ಲರೂ ಭಾವಿಸ್ಬೇಕಾದ್ದು ಯಾವುದು ಅಂದರೆ, ಈ ದೇಶ ಮುಂದಿನ ಮೇಯಿಂದ ಮತ್ತೆ ಈ ರೀತಿಯ ಐದು ವರ್ಷದ ಮತ್ತು ಈಗ ಸದ್ಯ ನಡೀತಾ ಇರುವಂಥ ಉತ್ಕರ್ಷ ಏನಿದೆ ಅದಕ್ಕೆ ಒಂದು ರೀತಿಯ ಬ್ರೇಕ್ ಆಗುತ್ತೆ ಅಂತ ನಾವು ನಂಬ್ಕೋಬೇಕು. ಆದರೆ ಎಲ್ಲ ಸೂಚನೆಗಳನ್ನು ಜನ ಬೇರೆ ಬೇರೆ ರೀತಿಯಲ್ಲಿ ನೀಡ್ತಿದ್ದಾರೆ. ಇದು ನಮ್ಮ ಪಾಲಿಗೆ ಬಹಳ ದೊಡ್ಡ ಒಂದು ಆಶಾಕಿರಣ.